ಸರಿ, ನೀವು ದೊಡ್ಡವರಿಗೆ ಬೇರೆ, ಮಕ್ಕಳಿಗೆ ಏನು ಗೊತ್ತಾಕೋ? ಮಕ್ಕಳು ಅವಕ್ಕೆ ತಾಯಿ ತಂದೆ.
ಈಗ ಆರು ಗಂಟೆಗೆ ಚಾ ಕುಡಿದು ಹೋದ್ರೆ ಹತ್ತು ಹನ್ನೊಂದು ಗಂಟೆಗೆ ಊಟಕ್ಕೆ.
ಈಗ ಅವನು ಆ ಸೋಮಣ್ಣ ಒಂದ್ ಕಡೆ ರಾಡ್ ತಗೊಂಡಾನ, ಒಂದ್ ಕಡೆ ರಾಡ್ ತಗೊಂಡಾನ, ಒಂದ್ ಕಡೆ ಪೆಟ್ರೋಲ್ ತಗೊಂಡಾನ. ಆಮೇಲೆ ಹಿಂದೆ ಹಿಂದೇನೋ ಮಕ್ಕೊಂಡಾಗ ಏನೋ ಬೆಂಕಿ ಹಚ್ಕೊಂಡಿದ್ರು.
ಅಲ್ಲೇ ಹೊಲ್ದಾಗ.
ಅಲ್ಲೇ ಆ ತಮ್ಮ.
ಆತ ಸತ್ತದ್ದು ಇಪ್ಪತ್ತೈದನೇ ತಾರೀಕು.
ಹೌದು.
ಆತ ಡೆತ್ ಮಾಡಿದ್ದು ಇಪ್ಪತ್ತೈದು. ಅದಕ್ಕೂ ಮುಂಚೆ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೊಲ್ದಾಗ ಚಿಕನ್ ಮಾಡ್ಕೊಂಡು ಉಂಡನ್ರಿ ಅವ್ನು.
ಯಾರು?
ನಮ್ಮ ತಮ್ಮ ಚಿಕನ್ ಮಾಡ್ಯಾನ ಅವ್ನ.
ಅಂದ್ರೆ ಅಲ್ಲೇ ಇರ್ತಿದ್ದ?
ಅಲ್ಲಲ್ಲ, ಮನೆಗೆ ಚಿಕನ್ ತಗೊಂಬಂದ ಅವತ್ತು ರಾತ್ರಿ. ಮನ್ಯಾಗ ಚಿಕನ್ ಮಾಡಲ್ಲ ಅಂತ ಹೇಳಾಳ ಅಂತ ಹೇಳ್ತಿ. ಆ ಚಿಕನ್ ಉಣ್ಣ ಮಾಡಲ್ಲ ಅಂದಾಗ ಅವ್ನ ದೋಸ್ತನ ಕರ್ಕೊಂಡು ಹೊಲ್ದಾಗ ಹೋಗಿ ಮಾಡ್ಕೊಂಡು ಉಂಡಾನ. ಆ ದೋಸ್ತ ಅವನು ಉಂಡು ಅಲ್ಲೇ ಮಕ್ಕಂಡು ಹೊತ್ತಾಗ ಅಲ್ಲೇ ಅದಾನಂತ ಇನ್ಫಾರ್ಮೇಶನ್ ಕೊಟ್ಟಾರ ಇವ್ರು. ಕೊಟ್ಟ ಮೇಲೆ ಅಲ್ಲಿಗೆ ಹೋಗಿದಾಗ ಅವ್ನ ಮಕ್ಕಂದಲ್ಲೇ ಡೀಸೆಲ್ ಹೋಗಿ ಬೆಂಕಿ ಹಚ್ಚಾರ. ಈಗ ನೋಡ್ಬೋದು, ಡೀಸೆಲ್ ಚಲಿದ್ದ ಐತಿ, ಅಲ್ಲೇ ಬೆಂಕಿ ಹಚ್ಚಾರ. ಅಲ್ಲೇ ಇವನು ಇಬ್ಬರು ಇದ್ದಕ್ಕ ಕದ ತೆಗದ ಹಂಗ ಬೆಂಕಿ ಹಚ್ಚಿ ಬಂದಾರ ಇವ್ರು. ಒಬ್ಬವನಿದ್ರೆ ಅವತ್ತೇ ಬುದ್ಯಾಗ ಇಪ್ಪತ್ತ್ ಮೂರಕ್ಕ
ಓ, ಅತಿ ಅದ್ರ ಜೊತೆಗೆ ದೋಸ್ತ ಇದ್ದ.
ಇದ್ದಕ್ಕ ಬಂದ.
ಹ್ಮ್
ಅದ್ರ ಜೊತೆಯಲ್ಲಿ ಇನ್ನೊಬ್ಬ ಊಟ ಮಾಡಿ ಬಂದಾನ. ಅವ್ನು ಹಿಡ್ಕೊಂಡು ಹೋಗ್ಯಾರ ಬನ್ನಿ ಇಲ್ಲಿ ಇದೇ ಊರವ. ಅವ್ನು ಐದೇನೆ ಅಂತಾನೆ ಹೇಳಲ್ಲ, ಬುಟ್ಟಿನಂತಾನೆ ಹೇಳಲ್ಲ. ಅದಕ್ಕೆ ಗೊತ್ತಾಗೈತಿ ಈಗ ನಮ್ಗೆ.
ಸುಮ್ಮನೆ ಆಗ್ಬಿಟ್ಟಾರ ನಾವು.
ಸುಮ್ಮನಾದ ನಾವು. ಅವನಿಗೆ ಗೊತ್ತಿಲ್ದ ದೋಸ್ತರ ಮಕ್ಕಂತರ ಅವ್ನು ಊರಾಗ ಸಾಲ ಕೊಟ್ಟನ್ರಿ. ಎಲ್ಲ ಮುಚ್ಚಾಕ್ಯಾರ.
ಯಾರು?
ಕೊಟ್ಟನ್ರಿ ಅವನು ನಮ್ಮ ತಮ್ಮ.
ಅವ್ರು ಕೊಟ್ಟನ? ಈಗ ಹೇಳದಲ್ಲ ಅವರು.
ಅವ್ರು ಯಾರು ಹೇಳಲ್ಲ.
ಈಗ ಹೇಳದಲ್ಲ ಅವರು. ಈಗ ಯಾಕೆ ಕೇಳಕ್ ಹೋಗ್ತಾರೆ?
ನಾವು ಅದನ್ನ ಕೇಳಕ್ ಹೋಗಿಲ್ಲ. ಇನ್ನೊಂದ್ ಸ್ವಲ್ಪ ಹೋದ್ರು ಕೂಡ ನಮ್ಮ ತಮ್ಮನ ಹೋಗ್ಯಾನ.
ಈಗ ಹೇಳದಲ್ಲ ಅವ್ರು. ಈಗ ಈಗ ಹೇಳದಲ್ಲ. ಯಾಕೆ ಹೇಳ್ತೀರಿ?
ನಾವ್ ಒಬ್ರು
ಯಾಕೆ ಹೇಳ್ತೀರಿ ನೀವು? ಅಲ್ಲಿ ಈಗ ಬರ್ತಾನೆ
ಮಾತಾಡಕ್ಕಾಗಲ್ಲ.
ಅಲ್ಲಕ್ಕೆ ಈಗ ಮುಗಿದು ಹೋಗ್ಬಿಟ್ಟೈತಿ ನಿಮ್ಗೆ, ಹೌದಾ?
ಮಾತಾಡಕ್ ಆಗಲ್ಲ.
ನಮ್ ತಮ್ಮ ಅಂತ ಮೋಸಗಾರನ ಅಲ್ರಿ, ನಮ್ ಅಲ್ಲ.
ನಡ್ಕೊಂಡಾರ್ರಿ ಅಂತ ಕಣ್ಣೀರು.
ನಮ್ ತಮ್ಮ ದುಡಿದು ಬಂದು ಮನೆಗ್
ಅಲ್ಲ ಅಲ್ಲ, ಆತ ಆ ಮನೆ ಫೋಟೋ ಸುಟ್ಟಾಕ್ಬಿಟ್ರ
ಫೋಟೋ
ಯಾರೋ ಗಂಡ ಹೆಂಡತಿ ಇದ್ದಿದ್ದು.
ಹೆಂಡತಿ ಅವನ ಸಂಬಂಧ ಗಂಡ ಹೆಂಡತಿ ಜೊತೆಗಿದ್ದವರ ಅಲ್ಲಿ ಒಟ್ಟು ಅವನು ಏನೋ
ಹ್ಮ್ ಅಲ್ಲ, ಎಟ್ಲೀಸ್ಟ್ ಅದು ಗೊತ್ತಾಗಿದ್ರೆ ನೀವು ಮಣ್ಣಿಗೆ ಹೋಗ್ತೀರಿ.
ಮಣ್ಣಾರ ನೋಡ್ತಿ, ಮಗಾರ ನೋಡ್ತಿ, ಅದು ಹೆಂಗಾರ ಯಾಕಲ್ಲ.
ತಮ್ಮ ಸತ್ತಿದ್ರು ಪರವಾಗಿಲ್ಲ.
ಮೊಮ್ಮಕ್ಳೇ ಮೊಮ್ಮಕ್ಳ ಕೆಂಚಿನ ಡೋಣಿ ಹೊಲ್ದಾಕ ಕಂಪ್ಲೇಂಟ್ ಕೊಟ್ಟಿಂದ
ಹೋದಾಗ ಹೊಲ್ದಾಗಿಲ್ಲ ಅಂತ ನಮ್ಮ ಹೆಣ್ಮಕ್ಳು ಕೇಳಿದ್ರ ಏನೇನೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ಅಂದಾರ. ಅವತ್ತು ಸಾಯಂಕಾಲ
ಹೊಲ್ದಾಗ ಯಾವ್ದೋ ಇದು ಸಿಕ್ಕೈತ್ರಿ ಅಂತ ಕೊಟ್ಬಿಟ್ಟಾನ. ಅಲ್ಲಿಂದ ಚಲೋ ಆಗೈತಿ ಇದು.
ಇಲ್ಲ ಇಲ್ಲ ಇಲ್ಲ, ಅದು ಮುಗ್ದೋಗೈತೆ ಅದು.
ಅದನ್ನ ವಿಷಯದಾಗ
ಅದೇ ನಿಮ್ಗೇನ್ ಗೊತ್ತು?
ಹೇಳಲ್ಲ ನಾವು ಗೊತ್ತಾಗಿರೋದ ನಾವು ತನಿಖೆ ಮಾಡಕತ್ತೀವಿ
ಎಲ್ಲ ಅಲ್ಲ, ಅದು ಕೂಡ ಗೊತ್ತಿಲ್ಲ. ಹಿಂದೆ ಗೊತ್ತಾಯ್ತು, ನಿನ್ನೆ ಗೊತ್ತಾಯ್ತು ನಮಗೆ. ಅದು ಹೋಗಿದ್ವಿ ಅಲ್ಲಿಗೆ.
ಹ್ಮ್ ಕೆಂಚನ ಡೋಣಿ ತಾಂಡ, ಕೆಂಚನ ಡೋಣಿ ತಾಂಡ, ಅದ ಕುಂಕುರ್ಪಳ್ಳಿ ರೋಡ್ಗೆ.
ಅಲ್ಲಿ ಬರೀ ಹಾ, ಕುಂಪಳ್ಳಿ ರೋಡ್ ಒಳಗೆ ಹೋಗ್ಬೇಕು.
ಇನ್ನೂ ಒಳಗೆ ಹೋಗ್ಬೇಕು.
ಹ್ಮ್, ಕುಂಪಳ್ಳಿಯಿಂದ ಒಳಗೆ ಹೋಗ್ಬೇಕು.
ಕುಂಪಳ್ಳಿಯಿಂದ ರೋಡ್ನ ಒಳಗ್ ಬರ್ತಂತ ಹೇಳ್ರಿ.
ಇವನ್ ತೆಗಿ ಇಲ್ಲದ.
ಈಗ ಆಯ್ಮೋಳು ಹೋಗಿದ್ಲು.
ಏನ್ ಮಾಡಿದ್ನಂತ
ಹೋಗ್ಯಾಳ್ರಿ ಹೋಗ್ಯಾಳ ಆಕೆ ಎಲ್ಲ ಪೂರ್ತಿ ಓರ್ ಪೂರ್ತಿ ಮುಗಿಯೋ ಮಟ್ಟ ಅದಾಳ್ರಿ ಆಕೆ. ಮುಗಿದು ಎಲ್ಲ ಮುಗಿಸ್ ಬಂದ್ ಮನೆ ಮಕ್ಕಂದಾಳ.
ಸಸಿಂದ ಅದು ಅಂದ್ರೆ
ಶುಕ್ರವಾರ ರಾತ್ರಿ ನಿಮ್ಮವ್ ಎಷ್ಟು ಗಂಟೆಗೆ ಅಂತ ಮಾಹಿತಿ ನಿನ್ನೆ ಬಂದದ್ ನಮಗೆ.
ಅಲ್ಲ, ಕೆಬ್ಬಣಕ ಹೊಡ್ದನವ.
ಆದ್ರೆ ಅಲ್ಲಿ ಬಂದಾರಂತ ನಮ್ಗೆ ಹೇಳಿಲ್ಲ.
ಸಿಗುತ್ತೆ, ಏನು ಸಮಸ್ಯೆ ಇಲ್ಲ. ಇಂಥವೆಲ್ಲ ಪೊಲೀಸರು ಒಮ್ಮೆ ಗಂಟು ಬಿದ್ದಿಂದ ಬಿಡ್ತಾರ, ಹೌದಲ್ಲ?
ಏನ್ ಬಿಡ್ತಾರ್ರಿ ನಮ್ ಜನ್ಮ.
ಏನು ಫೋಟೋ ಅದಾವು, ಆಧಾರ್ ಕಾರ್ಡು, ಆಮೇಲೆ ಅವು ಗಾಡಿ ಆರ್ ಸಿ ಕಾರ್ಡ್ ತಗಾರ್ರಿ ಅಂತ ಹೇಳಿದ್ವಲ್ಲ.
ಹ್ಞೂ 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 ಇವನ ಅಲ್ಲ, ಮುಂದಿದ್ದವನ.
ಬೆಳಕು ಕರೆದಾಗ ರಾತ್ರಿ ಹುಡುಗ ರೀ.
ರೈಟ್ ರೈಟ್, ಸರಿ.
ನಡಿ.
ಅಂದ್ರೆ ಒಂದು ಒಂದು ಒಂದೂವರೆ ಎಕರೆ ಬಂದವು, ಒಂದು ಎಕರೆ ಬಂದವು.
ಹಾಂ, ಅಷ್ಟ ಒಂದ್ ಎಕರೆ ಕಾಲ ಐತಿ.
ಅಲ್ಲ, ಅವಾಗ ಬರ್ತಿತ್ತು.
ಅವ್ನ ಮನೆಗೆ ಬರ್ತಂದ್ರೆ ಅವ್ನಿಗೆ ಗೊತ್ತೈತಿ. ನಾವು ಆದ್ರೆ ಒಂದು ಗಂಟೆಗೆಲ್ಲ ಬರ್ತದ ಅಂತ ಮನೆಯವ್ರು ಹೇಳ್ತಾರೆ.
ಅಲ್ಲಮ್ಮ, ಆತ ಇದು ಡ್ರೈವರ್ ಮಾಮ, ನಿಮ್ಮ ತಮ್ಮನ ಡ್ರೈವರ.
ಓಯ್.